ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸೊ ಇವತ್ತಿನ ಬಹುಮುಖ್ಯವಾದ ವಿಚಾರ ಸನಾತನ ಧರ್ಮ. ಇದು ತೀವ್ರ ರೂಪದ ಚರ್ಚೆಗೆ ಗ್ರಾಸವನ್ನು ಒದಗಿಸಿದೆ. ಇದಕ್ಕೆ ಕಾರಣ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರ ಪುತ್ರ ಉದಯನಿಧಿ ಸ್ಟಾಲಿನ್ ಅವರು ನೀಡಿರುವ ಹೇಳಿಕೆ. ಅವರು ತಮಿಳುನಾಡಿನ ಸಚಿವ ಸಂಪುಟದ ಸದಸ್ಯರು ಕೂಡ. ಅವರು ಆಡಿರುವ ಮಾತು ಏನು? ಇದು ಮೊದಲ ಪ್ರಶ್ನೆ. ಅವರು ಸನಾತನ ಧರ್ಮವನ್ನು ಟೀಕಿಸಿದ್ದಾರೆ. ಅವರ ಪ್ರಕಾರ ಸನಾತನ ಧರ್ಮದಿಂದ ಈ ದೇಶದಲ್ಲಿ ಏನು ಸಮಸ್ಯೆ ಆಗಿದೆ ಅನ್ನೋದನ್ನು ಹೇಳಿದ್ದಾರೆ ಮತ್ತು ಈ ಸಮಸ್ಯೆಯ ಪರಿಹಾರ ಹೇಗೆ ಅನ್ನುವ ಮಾತನ್ನು ಅವರೇ ಹೇಳಿದ್ದಾರೆ. ಈ ಬಗ್ಗೆ ಹಲವರು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ ಮೇಲೆ ಅವರು ಮತ್ತೆ ಸ್ಪಷ್ಟಪಡಿಸಿದ್ದು, ನಾನು ಏನನ್ನ ಹೇಳಿದ್ದೇನೋ ಅದಕ್ಕೆ ಬದ್ಧನಾಗಿದ್ದೇನೆ. ಅವರು ತಮ್ಮ ಬದ್ಧತೆಯನ್ನು ಪ್ರದರ್ಶಿಸಿದ್ದಾರೆ. ಈ ವಿಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ತೀವ್ರ ರೂಪದ ಚರ್ಚೆಗೆ ಕಾರಣ ಆಗಿದೆ. ಈಗ ನಾವು ಚರ್ಚೆ ಮಾಡಬೇಕಾದ್ದು, ಅರ್ಥ ಮಾಡಿಕೊಳ್ಳಬೇಕಾದ್ದು ಯಾವುದು? ಒಂದು, ಸನಾತನ ಧರ್ಮ ಅಂದರೆ ಯಾವುದು? ಯಾವುದು ಸನಾತನ ಧರ್ಮ? ಸನಾತನ ಧರ್ಮದ ಮೂಲ ಗ್ರಂಥ ಯಾವುದು? That's the first thing. Second thing, ಬ್ರಾಹ್ಮಣ ಧರ್ಮ ಅಂದರೆ ಯಾವುದು? ಬ್ರಾಹ್ಮಣ ಧರ್ಮದಲ್ಲಿ ಏನಿದೆ? This the second thing. ಮೂರನೇದು, ಹಿಂದೂ ಧರ್ಮ ಅಂದರೆ ಯಾವುದು? ಅದರ ಮೂಲ ಗ್ರಂಥ ಯಾವುದು? ಹಿಂದೂ ಧರ್ಮವೇ ಸನಾತನ ಧರ್ಮವೇ? ಸನಾತನ ಧರ್ಮವೇ ಬ್ರಾಹ್ಮಣ ಧರ್ಮವೇ? ಈ ಪ್ರಶ್ನೆಗೆ ಉತ್ತರ ಸಿಗದಿದ್ದರೆ ಗೊಂದಲ ಉಂಟಾಗತ್ತೆ. ಈಗ ಆಗಿರುವುದು ಅದೇ. ಭಾಳಷ್ಟು ಜನರಿಗೆ ಈ ಮೂರು ಧರ್ಮಗಳ ನಡುವಿನ ವ್ಯತ್ಯಾಸ ಗೊತ್ತಿಲ್ಲ. ಸನಾತನ ಧರ್ಮದ ಬಗ್ಗೆ ಮಾತನಾಡಿದ ತಕ್ಷಣ ಇದನ್ನು ಹಿಂದೂ ಧರ್ಮದ ಮೇಲಿನ ದಾಳಿ ಅಂತ ಹೇಳಲಾಗತ್ತೆ.
ಸೊ ಸನಾತನ ಧರ್ಮಕ್ಕೆ ನಾವು ಬರೋಣ. ಹಿಂದೂ ಧರ್ಮ ಅನ್ನುವ ಹೆಸರು ಬರುವುದಕ್ಕಿಂತ ಮೊದಲು ಈ ದೇಶದಲ್ಲಿ ಸನಾತನ ಧರ್ಮದ ಮಾತು ಕೇಳಿ ಬರ್ತಾ ಇತ್ತು. ಸನಾತನ ಧರ್ಮವನ್ನು ಪ್ರತಿನಿಧಿಸಲಾಗ್ತಾ ಇತ್ತು, ಮಾತನಾಡಲಾಗ್ತಾ ಇತ್ತು. ಹಿಂದೂ ಧರ್ಮ ಅನ್ನುವ ಹೆಸರು ಬಂದಿದ್ದೇ ಸುಮಾರು 7ನೇ ಶತಮಾನದ ನಂತರ. ವಿದೇಶಿಯರು ಇಂಡಿಯಾದ ಒಳಗಡೆ ಬಂದಾಗ ಈ ಸನಾತನ ಧರ್ಮವನ್ನು ಹೇಗೆ ಗುರುತಿಸಬೇಕು ಅಂತ ಅವ್ರಿಗೆ ಗೊತ್ತಾಗ್ತಿರಲಿಲ್ಲ. ಆಗ ಬೇರೆ ಬೇರೆ ಡೆವಲಪ್ಮೆಂಟ್ ಆಯಿತು. ಅದ್ರ ಬಗ್ಗೆ ನನಗೆ ಮಾತನಾಡೋದಕ್ಕೆ ಇಲ್ಲಿ ಸಮಯ ಇಲ್ಲ. ಸೊ ಈಗ ಸನಾತನ ಧರ್ಮ ಏನಿದೆ, ಈ ಸನಾತನ ಧರ್ಮವನ್ನು ಟೀಕಿಸುವ ಬಹುದೊಡ್ಡ ಪರಂಪರೆ ಈ ದೇಶದಲ್ಲಿ, ಇತಿಹಾಸ ಕೂಡ ಇದೆ. ಸನಾತನ ಧರ್ಮ ಹುಟ್ಟಿದ ಕಾಲದಲ್ಲೇ ಚಾರ್ವಾಕರು ಸನಾತನ ಧರ್ಮವನ್ನು ವಿರೋಧಿಸ್ತಾ ಇದ್ದರು. ಇದಾದ ಮೇಲೆ ಹಿಂದೂ ಧರ್ಮದಲ್ಲಿ ನಾವು ಹಿಂದೂ ಧರ್ಮ ಏನಂತೀವಿ, ಆ ಧರ್ಮ ರೂಪುಗೊಳ್ಳುವುದಕ್ಕಿಂತ ಮೊದಲು ಇಲ್ಲಿ ಬೇರೆ ಬೇರೆ ನಂಬಿಕೆ, ತಾತ್ವಿಕ, ಧಾರ್ಮಿಕ, ಆಧ್ಯಾತ್ಮಿಕ ಬೇರೆ ಬೇರೆ ನಂಬಿಕೆಗಳು ಟಿಸಿಲು ಒಡೆಯೋದಕ್ಕೆ ಪ್ರಾರಂಭ ಆದವು. ಶೈವಿಸಮ್, ವೈಷ್ಣವಿಸಮ್, ವಿಶಿಷ್ಟಾದ್ವೈತ, ಬೇರೆ ಬೇರೆ ಕಲ್ಟ್ಗಳು, ನಂಬಿಕೆಗಳು, ಹೀಗೆ ಎಲ್ಲ ಸೇರಿ ಬೆಳೆಯೋದಕ್ಕೆ ಪ್ರಾರಂಭ ಆಗಿದ್ದು. ಶೈವಿಸಮ್ ಪ್ರಬಲವಾದದ್ದು. ಶೈವಿಸಮ್ನಲ್ಲಿ ಬಹಳಷ್ಟು ಆ ರೀತಿಯ ಆಚರಣೆಗಳು ಟಿಸಿಲು ಹೊಡಿತಾ ಹೋದವು. ಈಗಲೂ ಕೂಡ ಶೈವಿಸಮ್ ಒಳಗಡೆ ಕೇವಲ ಶಿವನ ಪೂಜೆ ಮಾತ್ರ ಇಲ್ಲ, ಅದರಲ್ಲಿ ಕಲ್ಟ್ಗಳು, ಬೇರೆ ಬೇರೆ ಕಲ್ಟ್ಗಳು ಬೆಳೀತಾ ಹೋದವು. ಅದರಂತೆ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಗ್ರಾಮ ದೇವತೆಗಳ ಒಂದು ಪರಂಪರೆ ಬೆಳೀತಾ ಹೋಯಿತು, ಗ್ರಾಮ ದೇವತೆಗಳನ್ನು ಪೂಜಿಸುವಂಥದ್ದು. ಹೀಗೆ ಬೇರೆ ಬೇರೆ ರೂಪದಲ್ಲಿ ದೇವರನ್ನು ಪೂಜಿಸುವ ಒಂದು ಪರಂಪರೆ ಈ ದೇಶದಲ್ಲಿ ಬೆಳೀತು. ಸನಾತನ ಧರ್ಮ ಮೂಲದಲ್ಲಿ ಇದ್ದುದು ನಿಜ. ಸನಾತನ ಧರ್ಮಕ್ಕೆ ಯಾವುದು ಮೂಲ ಆಗಿದ್ರೆ, ಸನಾತನ ಧರ್ಮಕ್ಕೆ ಬಹಳ ಮುಖ್ಯವಾದದ್ದು ಮನುವಿನ ಶಾಸ್ತ್ರ ಅಲ್ವಾ? ಸೊ ವೇದಗಳ ಕಾಲದಿಂದ ಬಂದದ್ದು. ವೇದಗಳ ಕಾಲದಲ್ಲಿ ಪ್ರಾಣಿ ಬಲಿ ಅನ್ನೋದಿತ್ತು, ನಂತರ ಬದಲಾದದ್ದು ಅದು. ಹಸುವಿನ ಕರು ಏನಿದೆ, ಆ ಕರುವನ್ನು ನೀವು ಸಾಧು ಸಂತರಿಗೆ ಅದರ ಅಡಿಗೆ ಮಾಡಿಕೊಡುವ ಪರಂಪರೆಗಳಿದ್ದು.
ಅದರ ಜೊತೆಗೆ ಈ ಜಾತಿ ವ್ಯವಸ್ಥೆಯನ್ನು ಪೋಷಿಸುವ ಅಂಶ ಮನುಶಾಸ್ತ್ರದಲ್ಲಿ ಇದೆ ಅನ್ನುವುದು. ಇದು ಲೇಟೆಸ್ಟ್ ಸ್ಟೇಜ್ನಲ್ಲೇ ಹಲವರ ಪ್ರತಿಭಟನೆಗಳಿಗೆ ಕಾರಣ ಆಗ್ತಾ ಹೋಯಿತು. ಬ್ರಾಹ್ಮಣ ಬ್ರಹ್ಮನ ಮುಖದಲ್ಲಿಯೂ, ಕ್ಷತ್ರಿಯ ಬ್ರಹ್ಮನ ಭುಜದಿಂದಲೂ, ಶೂದ್ರ ಕೆಳಭಾಗದಿಂದ ಹುಟ್ಟಿದ್ದ ಅನ್ನುವುದು ಈ ಜಾತಿ ವ್ಯವಸ್ಥೆಯನ್ನು ಪೋಷಿಸುವಂತಹ ಅಂಶಗಳು. ಅದರ ಜೊತೆಗೆ ನ ಸ್ತ್ರೀ ಸ್ವಾತಂತ್ರ್ಯ ಮಹರ್ಹತಿ ಅನ್ನುವ ವಾಕ್ಯ, ಯಾವ ಮಹಿಳೆಗೂ ಸ್ವಾತಂತ್ರ್ಯವನ್ನು ಕೊಡಕೂಡುದು ಅಂತ. ಆದರೆ ವೇದ ಕಾಲದಲ್ಲೇ ಕೂಡ ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ಟಂಥ ಉದಾಹರಣೆಗಳು ಇದ್ವು, ಇಲ್ಲ ಅಂತಿಲ್ಲ. ಹಲವು ಮಹಿಳೆಯರು ಈ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಅವರು ಸಾಧನೆ ಮಾಡಿದಂಥ ಅಂಶಗಳು ಇದ್ವು. ಆದರೆ ನಂತರ ಬೆಳೆದು ಬಂದಂಥ ಬಗೆ ಇದೆಯಲ್ಲ, ಇದು ಈ ಸನಾತನ ಧರ್ಮ, ಅದು ಸತಿಯೊಡನೆ ಪತಿಯೊಡನೆ ಸತಿಯ ಸಹಗಮನದಂಥದ್ದು, ಜಾತಿ ವ್ಯವಸ್ಥೆ ಕ್ರೂರವಾಗಿ ರೂಪುಗೊಂಡಂಥದ್ದು, ಬ್ರಾಹ್ಮಣೇತರನ್ನು ದೇವಸ್ಥಾನದ ಗರ್ಭಗುಡಿಯ ಒಳಗೆ ಬಿಡದಿರುವಂಥದ್ದು. ಹೀಗೆ ಕಾಲಕ್ರಮೇಣ ವೇದ ಕಾಲದಿಂದ ಪ್ರಾರಂಭವಾದದ್ದು ನಾನು ಬಹಳ ಸಂದರ್ಭದಲ್ಲಿ ಚರ್ಚಿಸಿದ ಹಾಗೆ ಬ್ರಾಹ್ಮಣರ ಶ್ರೇಷ್ಠತೆಯ ಪ್ರಶ್ನೆಯಾಗಿ ಬದಲಾಗಿ ಎಲ್ಲೆಡೆ ಬ್ರಾಹ್ಮಣ ಶ್ರೇಷ್ಠತ್ವ ಮತ್ತು ಉಳಿದ ಜಾತಿ ಸಮುದಾಯಗಳ ಕನಿಷ್ಠತ್ವ. ಹಾಗೆಯೇ ಪ್ರಬಲರಾದಂತಹ ಬ್ರಾಹ್ಮಣರು ಏನಿದ್ದಾರೆ, ಬ್ರಾಹ್ಮಣರ ಮಾತನ್ನು ಅರಸರು ಕೇಳ್ತಿದ್ರು, ಪ್ರಭುತ್ವ ಕೇಳ್ತಿತ್ತು ಅಂತ. ಆ ಮೂಲಕ ಪ್ರಭುತ್ವ ಮತ್ತು ದೈವತ್ವದ ಬಗ್ಗೆ ಮಾತನಾಡುವವರು, ಭುಜದಿಂದ ಹುಟ್ಟಿದವರು ಅಂತ ಹೇಳಲಾಗುವ ವ್ಯಕ್ತಿಗಳು ಹಾಗೂ ಮುಖದಿಂದ ಹುಟ್ಟಿದವರು ಒಂದಾಗಿ ಉಳಿದವರನ್ನು ಕನಿಷ್ಠರಾಗಿ ನೋಡತೊಡಗಿದರು. ಇದು ಸನಾತನ ಧರ್ಮ. ಈ ಸನಾತನ ಧರ್ಮ ಏನಿದೆ ಇದನ್ನು ವಿರೋಧಿಸುವ, ಅಂದರೆ ಸನಾತನ ಧರ್ಮವೇ ಬ್ರಾಹ್ಮಣ ಧರ್ಮವಾಗಿ ಬದಲಾದದ್ದು ಅಂತ, ಬ್ರಾಹ್ಮಣ ಧರ್ಮವೇ ಸನಾತನ ಧರ್ಮವಾದದ್ದು ಅಂತ. ಬ್ರಾಹ್ಮಣ ಧರ್ಮ ಮತ್ತು ಸನಾತನ ಧರ್ಮ ಶ್ರೇಷ್ಠತೆ ಮತ್ತು ಕನಿಷ್ಠತೆ ಬಗ್ಗೆ ಮಾತನಾಡುವುದು ಒಂದೇ ರೀತಿಯಾದದ್ದು, ಇವೆರಡರ ನಡುವೆ ವ್ಯತ್ಯಾಸ ಉಳಿದಿಲ್ಲ. ಸನಾತನ ಧರ್ಮವೇ ಬ್ರಾಹ್ಮಣ ಧರ್ಮ ಆಯಿತು, ಬ್ರಾಹ್ಮಣ ಧರ್ಮವೇ ಸನಾತನ ಧರ್ಮ ಆಯಿತು. ಇದನ್ನು ವಿರೋಧಿಸುವ ಪರಂಪರೆ ಪ್ರಾರಂಭ ಆಯಿತು. ಭಾರತದಲ್ಲಿ ಬಹುಮಟ್ಟಿಗೆ ನಾನು ಚಾರ್ವಾಕರಿಂದ ಪ್ರಾರಂಭವಾಗಿ ಅದು ವಿರೋಧವಾಗ್ತಾ, ಶೈವಿಸಂ ಬಹಳಷ್ಟು ವಿರೋಧ, ಕಾಪಾಲಿಕರು ಇದನ್ನು ವಿರೋಧ ಮಾಡ್ತಾ ಬಂದರು.
ಸೊ ಅದರ ಜೊತೆಗೆ ನಾಥಪಂಥೀಯರು ಇದನ್ನು ವಿರೋಧ ಮಾಡ್ತಾಯಿದ್ರು. ಮಚ್ಚೇಂದ್ರನಾಥರು ಬಂದ ಮೇಲೆ ನಾಥಪಂಥೀಯರು ಕೂಡ ಈ ಪರಂಪರಾಗತ ಸನಾತನ ಧರ್ಮವನ್ನು ವಿರೋಧಿಸಿದಂಥವರೇ ಅಂತ. ಶೈವಿಸಮ್ನ ಬಹುತೇಕ ಕಲ್ಟ್ಗಳೇನಿವೆ ಅವು ಈ ಸನಾತನ ಧರ್ಮವನ್ನು ವಿರೋಧಿಸ್ತಾ ಬಂದದ್ದು. ಅಂದರೆ ನೆಗೆಟಿವಿಸಮ್ ಮೂಲಕ, ಅಂದರೆ ಯಾವುದು ಪಾಸಿಟಿವ್ ಅಂತಾರೆ ಅದರ ವಿರುದ್ಧವಾದ ರೀತಿಯಲ್ಲಿ ವರ್ತಿಸುವ ಮೂಲಕ. ನಾಗಾ ಸಾಧುಗಳಂತವ್ರು ಬಂದದ್ದು ಕಲ್ಟ್ಗಳು, ಈ ಬೇರೆ ಬೇರೆ ಕಲ್ಟ್ಗಳು ಬಂದವು. ಅದು ಕೂಡ ಮೂಲಭೂತವಾಗಿ ಸನಾತನ ಧರ್ಮದ ವಿರುದ್ಧವೇ ಆಗಿತ್ತು. ಇದಾದ ಮೇಲೆ ಸೊ ಸ್ವತಂತ್ರ ಭಾರತದಲ್ಲಿ ಸ್ವಾತಂತ್ರ್ಯ ಬರುವ ಸಂದರ್ಭದಿಂದ ಈ ಸನಾತನ ಧರ್ಮವನ್ನು ವಿರೋಧಿಸುವ ಒಂದು ಪ್ರಮುಖವಾದ ಒಂದು ವಾಹಿನಿನೇ ಪ್ರಾರಂಭ ಆಯಿತು. ಪೆರಿಯಾರವರು ಪ್ರಾರಂಭ ಮಾಡಿದ್ದು ಸನಾತನ ಧರ್ಮದ ವಿರುದ್ಧದ ಹೋರಾಟ ಹೇಗೆ ಅಂತೇಳಿ. ಅಂಬೇಡ್ಕರ್ ಹಲವು ಸಂದರ್ಭಗಳಲ್ಲಿ ಈ ಸನಾತನ ಧರ್ಮವನ್ನು ಟೀಕಿಸಿದ್ದಾರೆ ಮತ್ತು ದ್ರಾವಿಡ ಚಳವಳಿಯ ಮೂಲವೇ ಸನಾತನ ಧರ್ಮದ ವಿರೋಧವಾದದ್ದು. ಆದರೆ ಸನಾತನ ಧರ್ಮವೇ ಹಿಂದೂ ಧರ್ಮ ಅಲ್ಲ. ಯಾಕೆಂದರೆ ಹಿಂದೂ ಧರ್ಮ ಇದೆಯಲ್ಲ, ಅದು ಬಹಳ ಮಟ್ಟಿಗೆ ಎಲ್ಲವನ್ನ ಒಂದು ಒಳಗೊಳ್ಳುವ ಧರ್ಮ ಆಗುತ್ತೆ ಅಂತ. ಸೊ ಹಿಂದೂ ಧರ್ಮನೂ ಬೇರೆಯವರು ಒಪ್ಕೊಂಡಿದ್ದಾರೆ. ಹಿಂದೂ ಇಸ್ಲಾಮು ಎರಡೂ ಸೇರಿ ಸೂಫಿ ಪರಂಪರೆ ಬಂದದ್ದು ನಮಗೆ ಗೊತ್ತಿದೆ. ಸೊ ಅದರ ಜೊತೆಗೆ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ನೀವು ನೋಡಿದರೆ ಇಸ್ಲಾಂ ಅನುಯಾಯಿಗಳು ಮತ್ತು ಕ್ರಿಶ್ಚಿಯನ್ ಅನುಯಾಯಿಗಳು ಕೂಡ ಈ ಹಿಂದೂ ಧರ್ಮದ ಕೆಲವು ಅಂಶಗಳನ್ನು ಒಳಗೊಂಡಿದ್ದಾರೆ ಅಲ್ವಾ. ಅದರ ಜೊತೆಗೆ ಹಲವಾರು ಮಸೀದಿಗಳಲ್ಲಿ ನೀವು ನೋಡಿದರೆ, ನೀವು ಕರ್ನಾಟಕದಲ್ಲಿ ನಾನು ಹತ್ತಾರು ಮಸೀದಿಗಳು ತೋರಿಸಬಲ್ಲೆ, ಅಲ್ಲಿ ಬ್ರಾಹ್ಮಣರು ನಡೆದುಕೊಳ್ಳುವಂಥದ್ದು ಇದೆ, ಬೇರೆ ಜಾತಿ ಹಿಂದೂಗಳು ನಡೆದುಕೊಳ್ಳೋದಿದೆ. ಇದು ಎಲ್ಲವೂ ಕೂಡ ನೀವು ಹಿಂದೂ ಅನ್ನುವ ವ್ಯಾಪ್ತಿಯ ಒಳಗಡೆ ಬರುವಂಥದ್ದು. Sanatana Dharma is a closed one. Hindu Dharma religion is not closed one. ಅಲ್ಲಿ ನಿಜವಾದ ಹಿಂದೂ ಧರ್ಮ ಚಾರ್ವಾಕರಿಗೂ ಒಂದು ಸ್ಥಾನವನ್ನು ಕಲ್ಪಿಸಿರುವಂಥದ್ದು. ಚಾರ್ವಾಕರು ಅಂದರೆ ದೇವರನ್ನು ನಂಬದಿರುವವರು. ಹಿಂದೂ ಧರ್ಮದ ಒಳಗಡೆ ದೇವರನ್ನು ನಂಬುವವರಿಗೆ ಇರುವಂತಹ ಅವಕಾಶ ದೇವರನ್ನು ನಂಬದಿರುವವರಿಗೂ ಇದೆ. ಅದು ನಿಜವಾದ ಹಿಂದೂ ಧರ್ಮ. ಶಿವನನ್ನು ನಂಬುವವರಿಗಿದೆ, ವಿಷ್ಣುವನ್ನು ನಂಬುವವರಿಗಿದೆ. ನೀವು ಯಾವ ದೇವರನ್ನು ಬೇಕಾದರೂ ಕಲ್ಪಿಸಿಕೊಳ್ಳುವ, ಪೂಜಿಸುವ ಅವಕಾಶ ಇದೆ. ಪೂಜಾ ವಿಧಾನವು ನೀವು ಬೇಕಾದ ಪೂಜಾ ವಿಧಾನಗಳನ್ನು ನೀವು ಇಲ್ಲಿ ಅನುಸರಿಸ್ಬೋದು. ನಮ್ಮ ಕಣ್ಣಪ್ಪನ ಕತೆ ಗೊತ್ತು, ಬೇಡರ ಕಣ್ಣಪ್ಪನ ಕತೆ.
ಸೊ ಆತ ಶಿವನಿಗೆ ಏನನ್ನು ಅರ್ಪಿಸ್ದ ಅನ್ನೋದು, ಇದೆಲ್ಲ ಕೂಡ ಹಿಂದೂ ಧರ್ಮದ ವ್ಯಾಪ್ತಿಯ ಒಳಗಡೆ ಬರುವಂಥದ್ದು. ಹಿಂದೂ ಧರ್ಮಕ್ಕೆ ಇಂಥ ಒಂದು ವೈಶಾಲ್ಯ ಇದೆ, ಸನಾತನ ಧರ್ಮಕ್ಕೆ ಇಂಥ ವೈಶಾಲ್ಯ ಇಲ್ಲ. ಅದು ಬ್ರಾಹ್ಮಣರಿಗೆ ಮಾತ್ರ ಇರುವಂಥ. ಹಿಂದೂ ಧರ್ಮ ಎಲ್ಲರನ್ನೂ ಒಳಗೊಳ್ಳುವ ಯತ್ನವನ್ನು ಮಾಡಿ ನಮಗೆ ಗ್ರಾಮ ದೇವತೆಗಳಂತ ಹೇಳಿದೆ. ಗ್ರಾಮ ದೇವತೆಗಳಲ್ಲಿ ಇರುವ ದೇವರುಗಳೇನಿವೆ ಅದು ದುರ್ಗೆಯ ಬೇರೆ ರೂಪವಾಗಿ ಬಂದಂತಹದ್ದು. ಅದು ಬೇರೆ ಬೇರೆ ರೂಪ ಪಡಿತಾ ಹೋಯಿತು. ಈ ಚಾಮುಂಡಿಯ ಬಗ್ಗೆ ಮಾತನಾಡಿದರೆ, ಚಾಮುಂಡಿ ನಿಜವಾಗಿ ನೀವು ಕರ್ನಾಟಕದಲ್ಲಿ ಅರಣ್ಯವನ್ನು ಕಾಯುವ ದೇವತೆ. ಕಾಳಿ ಬೇರೆ ಇದರಿಂದ ಈ ಎಲ್ಲ ನೀವು ಈವನ್ ದೊಡ್ಡಮ್ಮ, ಅಕ್ಕಮ್ಮ ಅನ್ನೋ ದೇವರುಗಳು, ಪ್ಲೇಗಮ್ಮ ದೇವತೆಗಳು ಬಂದು, ಇದೆಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಬಂದಂತಹ ಈ ದೇವತೆಗಳೇನಿವೆ ಈ ಸನಾತನ ಧರ್ಮದ ನಂಬಿಕೆಗೆ ಪರ್ಯಾಯವಾಗಿ ಹುಟ್ಟಿಕೊಂಡಂಥ ದೇವತೆಗಳು. ಆ ಆಚರಣೆಗಳು ಕೂಡ ಹಿಂದೂ ಧರ್ಮದ ಭಾಗವಾಗಿವೆ. ಆದ್ದರಿಂದ ಹಿಂದೂ ಧರ್ಮದ ಕ್ಯಾನ್ವಾಸ್ ಇದೆ ದೊಡ್ಡದು, ಸನಾತನ ಧರ್ಮದ ಕ್ಯಾನ್ವಾಸ್ ಸಣ್ಣದು. ನಾನು ಹೇಳಿ ತಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಈ ದೃಷ್ಟಿಯಿಂದ ಸನ್ಮಾನ್ಯ ಉದಯನಿಧಿ ಸ್ಟಾಲಿನ್ ಅವರು ಆಡಿರುವ ಮಾತುಗಳನ್ನು ವಿರೋಧಿಸುವವರು ಮೊದಲು ಇದನ್ನು ಅರ್ಥ ಮಾಡ್ಕೋಬೇಕು. ಯಾವುದು ಹಿಂದೂ ಧರ್ಮ, ಯಾವುದು ಸನಾತನ ಧರ್ಮ, ಯಾವುದು ಬ್ರಾಹ್ಮಣ ಧರ್ಮ, ಇದು ಅರ್ಥ ಆಗದೆ ಮಾತನಾಡುವ ಮೂರು ಮೂರ್ಖರು. ಈಗ ಅದನ್ನೇ ಆಗ್ತಾ ಇದೆ. ಅವರು ಸನಾತನ ಧರ್ಮದ ಬಗ್ಗೆ ಮಾತನಾಡಿದರೆ ಹಿಂದೂ ಧರ್ಮ ಅಂತ ಇವರು ಮಾತನಾಡಿ ಇದ್ದ ಗೊತ್ತೇ ಇಲ್ಲ. ಧರ್ಮ ಹೇಗೆ ಹುಟ್ಟಿತು ಗೊತ್ತಿಲ್ಲ, ಧರ್ಮ ಬೆಳೆದು ಬಂದ ಬಗ್ಗೆ ಹೇಗೆ ಅಂತ ಗೊತ್ತಿಲ್ಲ, ಧರ್ಮ ಹುಟ್ಟಿದ್ದು ಎಲ್ಲಿ ಅಂತ ಗೊತ್ತಿಲ್ಲ, ಹಿಂದೂ ಧರ್ಮದ ಇತಿಹಾಸ ಎಷ್ಟು ವರ್ಷಗಳದ್ದು ಅಂತ ಗೊತ್ತಿಲ್ಲ, ಸನಾತನ ಧರ್ಮದ ಇತಿಹಾಸ ಎಷ್ಟು ವರ್ಷದ್ದು ಅಂತ ಗೊತ್ತಿಲ್ಲ, ಬ್ರಾಹ್ಮಣ ಧರ್ಮದ ಇತಿಹಾಸ ಎಷ್ಟು ವರ್ಷದ್ದು ಅಂತ ಗೊತ್ತಿಲ್ಲ. ಧರ್ಮ ಅನ್ನೋದಿದೆ ನೋಡಿ, ಅದು ಯಾವತ್ತೂ ನಿಂತ ನೀರಾಡಬಾರ್ದು. ಧರ್ಮ ಕಾಲದ ಜೊತೆ ಮುಖಾಮುಖಿ ಆಗ್ತಾ ಇರಬೇಕು, ಅದು ಹರಿತಾ ಇರಬೇಕು, ಹರಿತಾ ಹೋಗ್ತಾ ಇರಬೇಕು. ಆವಾಗ ಬೆಲೆ ಅಲ್ವಾ? ನಾವು ಹೇಳುತ್ತಾ ಹಿಂದೂ ಧರ್ಮದಲ್ಲಿ ಹೇಳ್ತಾರೆ ನೋಡಿ, ಆಕಾಶಂ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಅದೊಂದೇ ಮಾತ್ರ ನಿಜ. ಯಾರು ಬೇಕಾದರೂ, ಎಲ್ಲಿ ಬೇಕಾದರೂ, ಯಾವ ರೂಪದಲ್ಲಿ ಬೇಕಾದರೂ, ಯಾವ ವರ್ಣದವರಾದರೂ, ಯಾವ ಜಾತಿಯವರಾದರೂ ಕೂಡ ದೇವರನ್ನು ಪೂಜಿಸ್ಬೋದು. ಬಟ್ ದೇವರು ಸಮಾನತೆಗೆ ಬೆಲೆ ಕೊಡ್ತಾನೆ ಹೊರತು ಅಸಮಾನತೆಯನ್ನು ಬೋಧಿಸುವ ಧರ್ಮಕ್ಕಲ್ಲ. ದೇವರ ಸ್ಥಾನದಲ್ಲಿ, ಸನ್ನಿಧಿಯಲ್ಲಿ ಅಸಮಾನತೆಗೆ ಎಂದೂ ಅವಕಾಶ ಇರೋದಕ್ಕೆ ಸಾಧ್ಯ ಇಲ್ಲ. ಅಸಮಾನತೆಯನ್ನು ಯಾರಾದರೂ ಪ್ರತಿಪಾದಿಸಿದರೆ ಅವರು ದೇವರಾಗಲಿ ಮನುಷ್ಯರಾಗಲಿ ಅವರು ಎರಡೂ ಅಲ್ಲ. This situation ನಾವು. ಆ ಕಾರಣಕ್ಕಾಗಿ ಏನು ಸನ್ಮಾನ್ಯ ಉದಯನಿಧಿ ಮಾರನ್ನವರು ಹೇಳಿರುವ ಮಾತುಗಳಿವೆ, ಅದು ಆಲೋಚಿಸಬೇಕಾದ ಮಾತುಗಳಾಗಿವೆ ಹೊರತು ಅರ್ಥವಿಲ್ಲದೆ ಅವರನ್ನು ಟೀಕಿಸುವ, ಬೈಯುವ ರೀತಿಯಲ್ಲಿ ಅಲ್ಲ. ಈ ರೀತಿ ಮಾಡುವುದೇ ಹಿಂದೂ ಧರ್ಮಕ್ಕೆ ಮಾಡುವ ಅವಮಾನ.
ಯಾವಾಗ ಎಲ್ಲಿಯವರೆಗೆ ಹಿಂದೂ ಧರ್ಮದಲ್ಲಿ ವಿರೋಧಕ್ಕೆ ಅವಕಾಶ ಇರಲ್ವೋ, ಪ್ರಶ್ನಿಸುವಕ್ಕೆ ಅದಕ್ಕೆ ಅವಕಾಶ ಇರೋದಿಲ್ವೋ, ಅದು ಹಿಂದೂ ಧರ್ಮದ ಮೂಲ ಗುಣವನ್ನು ನಾಶಪಡಿಸುತ್ತೆ. ಹಿಂದೂ ಧರ್ಮ ಅಂದರೆ ಒಂದೆಡೆ ದೈವತ್ವ, ಇನ್ನೊಂದು ಎಡೆ ಚಾರ್ವಾಕ ತತ್ವ, ಅವು ಎರಡೂ ಇರುವುದೇ ಹಿಂದೂ ಧರ್ಮ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ನಮ್ಮ ಜೊತೆ ಮಾತನಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಒಳ್ಳೆಯದಾಗಲಿ, ನಮಸ್ಕಾರ. ಹೇಳಬೇಕಲ್ವ ಕೊನೆಯ ಮಾತು? ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನನ್ನು ಕೈ ಹಿಡಿದು ಮುನ್ನಡೆಸಿ. ನಮಸ್ಕಾರ.